ನಮ್ಮ ತಾವೀಗ ಹೇಳಿದಾಗೆ ಇದೇ 14ನೇ ತಾರೀಕು ನಾಡಿದ್ದು ಸೇತುವೆ ಲೋಕಾರ್ಪಣೆ ಆಗ್ತಾ ಇದೆ, ಉದ್ಘಾಟನೆ ಆಗ್ತಾ ಇದೆ. ಇದು 6 ದಶಕಗಳ ಕನಸು ಅಲ್ಲಿಯ ಜನರದ್ದು ಮತ್ತು ತಾಲೂಕಿನ ಜನರದ್ದು ಮತ್ತು ಸಿಗಂದೂರು, ಇತ್ತೀಚೆಗೆ ಸಿಗಂದೂರು ಭಕ್ತರ ಕನಸಾಗಿತ್ತು. ಮಕ್ಕಳು ನೀನು ಕೊಡು. ಆಗಿತ್ತು. ಈಗ ಅತ್ಯಂತ ಸಂತೋಷದಾಯಕ ವಿಷಯ ಇದು ನಾಡಿನ ಜನತೆಗೆ ಮತ್ತು ನಮ್ಮ ವಿಶೇಷವಾಗಿ ನಮ್ಮ ತಾಲೂಕಿಗೆ, ಆ ಭಾಗದ ಜನರಿಗೆ. ಇಲ್ಲಿ ನಾಡಿದ್ದು ಗಡ್ಕರಿ ಅವರು ಬಂದು ಉದ್ಘಾಟನೆ ಮಾಡ್ತಾರೆ. ನಮ್ಮ ಲೋಕಸಭಾ ಸದಸ್ಯರು ಇರ್ತಾರೆ. ಯಡಿಯೂರಪ್ಪನವ್ರನ್ನು ತಿಮ್ಮಪ್ಪನವ್ರನ್ನು ಕರಿಬೇಕು ಅಂತ ಆಗಿದೆ, ಗೊತ್ತಿಲ್ಲ. ಇದು ಸರ್ಕಾರಿ ಕಾರ್ಯಕ್ರಮ. ಇದು ನಮ್ಮ ಸರ್ಕಾರ ಮಾಡಿದ್ರಿಂದ ಮತ್ತು ನಾನೊಂದು MLA ಆದಾಗಲೂ ಇದಕ್ಕೊಂದು ಹೋರಾಟ ಮಾಡಿದ್ರಿಂದ, ಒಂದು ನಾನು ಕೆಲಸ ಮಾಡಿದ್ರಿಂದ ನಾವು ಒಂದು ಹೆಮ್ಮೆಯಿಂದ ಓಡಾಡ್ತಿದ್ದೇವೆ. ಮತ್ತು ಜನ ಸೇರಿಸ್ಬೇಕು, 10,000 ಜನರನ್ನ, 5,000 ಕುರ್ಚಿಗಳನ್ನ ಹಾಕಬೇಕು ಅಂತ ಮಾಡ್ತಾ ಇದ್ದೀವಿ. ಒಳ್ಳೆ ರೀತಿಯಲ್ಲಿ ನಡೀತದೆ. ನಾಡಿದ್ದು 1 ಗಂಟೆಗೆ ಅಧಿಕೃತವಾಗಿ ಇಲ್ಲಿ ಸಭೆ ಇರ್ತದೆ, ಬಹಿರಂಗ ಸಭೆ ಇಲ್ಲಿ. ಅಲ್ಲಿ ಬಹಳ ಜಾಗ ನೋಡಿದ್ವಿ, ಅಲ್ಲೊಂದು 5,000 6,000 ಜನ ಸೇರೋಂಥ ಜಾಗ ಇಲ್ಲ. ಮತ್ತೆ ಮಳೆ ಆದ್ರಿಂದ ಎಲ್ಲ ಕಡೆ ನೀರು ಜಲ ಬಂದ್ಬಿಟ್ಟಿದೆ, ಪಚ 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 ಅನ್ನತ್ತೆ, ಎಲ್ಲೂ ನಿಲ್ಲಕ್ಕೆ ಜಾಗ ಇಲ್ಲ. ಹಾಗಾಗಿ ಇಲ್ಲಿ ಮಾಡೋದು ಅನಿವಾರ್ಯ ಆಗಿದೆ. ಅಲ್ಲಿ ಉದ್ಘಾಟನೆ ಆಗ್ತದೆ. ಉದ್ಘಾಟನೆ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾರೆ, ಸಿಗಂದೂರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ಬಹಿರಂಗ ಸಭೆ ನಡೀತದೆ.
ಸರ್, ಸೇತುವೆಗೆ ನಾಮಕರಣ ಮಾಡುವ ಬಗ್ಗೆ ಸ್ವಲ್ಪ ಗೊಂದಲ ಸೃಷ್ಟಿ ಆಗ್ತಿದೆ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೆಸರಿನ ಬಗ್ಗೆ ಗೊಂದಲದ ಬಗ್ಗೆ ನಾನೇನು ಪ್ರತಿಕ್ರಿಯೆ ಹೇಳಕ್ ಹೋಗೋದಿಲ್ಲ. ಇದು ಹಿಂದೆಲ್ಲ ಹೊಳೆಬಾಗಿಲು ಸೇತುವೆ, ಹೊಳೆಬಾಗಿಲು ಲಾಂಚು ಅಂತ ಹೇಳೋರು. ಅದಕ್ಕೂ ಹಿಂದೆ ಆಮೇಲೆ ಅಂಬಾರಗೋಡ್ಲು ಹೊಳೆಬಾಗಿಲು ಅಂತ ಹೇಳೋರು. ಈಗ ಸಿಗಂದೂರು ಹೆಚ್ಚು ಪ್ರತೀತಿ ಆದಂಗು ಪ್ರಸಿದ್ಧಿ ಆದಂಗು ಸಿಗಂದೂರು ಸೇತುವೆ, ಸಿಗಂದೂರು ಸೇತುವೆ ಅಂತಾರೆ. ನಮ್ಮ ಪರಿವಾರದ ಹಿರಿಯರು ಮತ್ತು ನಮ್ಮ ಲೋಕಸಭಾ ಸದಸ್ಯರ ಹಿತೈಷಿಗಳು ಎಲ್ಲ ಸೇರಿ ನಾವು ಸಿಗಂದೂರು ಸೇತುವೆ ಅಂತ ಇಡಬೇಕು ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಶರಾವತಿ ಸಿಗಂದೂರು ಸೇತುವೆ ಅಂತ ಇಡಬೇಕು ಅಂತ ಇದ್ದಾರೆ. ಆದರೆ ನಮ್ಮ ಲೋಕಸಭಾ ಸದಸ್ಯರು ಒಂದು ಸಲಹೆ ಕೊಟ್ಟಿದ್ದಾರೆ, ನಾವು ಅದನ್ನ ಒಪ್ಕೊಂಡಿದ್ದೇವೆ. ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತೇಳಿ ಇಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಅದು ಮಾಡಬೇಕಾದ್ದು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಬಿಟ್ಟು ವಿಷಯ ಅದು. ಆದರೆ ನಮ್ಮ ಹಿರಿಯರು, ಪರಿವಾರದ ಹಿರಿಯರು, ಹಿತೈಷಿಗಳೆಲ್ಲ ಸೇರಿ ಸಿಗಂದೂರು ಸೇತುವೆ ಇಡಬೇಕು, ಸಿಗಂದೂರು ಚೌಡೇಶ್ವರಿ ಸೇತುವೆ ಇಡಬೇಕು ಅಂತ ಹೇಳಿದ್ದಾರೆ. ಅಂದರೆ ಶಾಸಕರು ಅವರು ಈ ಸಭೆಯಲ್ಲಿ ಇರ್ತಾರೆ, ಲೋಕಸಭಾ ಸದಸ್ಯರು ಇರ್ತಾರೆ, ಇರಬೇಕು. ರಾಜ್ಯ ಸರ್ಕಾರದ PWD minister ಇರ್ತಾರೆ ಮತ್ತು ಮುಖ್ಯಮಂತ್ರಿಗಳು ಇರ್ತಾರೆ ಮತ್ತು ಕೇಂದ್ರದ ಸಚಿವರು ಇರ್ತಾರೆ. ಅಧಿಕಾರದಲ್ಲಿ ಇರಬೇಕಾದ್ದು ಸರಿ ಇದೆ, ಅವ್ರು ಇರ್ತಾರೆ, ಅವ್ರು ಇರಬೇಕು. ನಾವೆಲ್ಲ ಕೆಳಗೆ ಕೂರ್ತೇವೆ, ನಮಗೇನು ಅದ್ರ ಬಗ್ಗೆ ಬೇಸರ ಇಲ್ಲ. ಅದು ಪ್ರೋಟೋಕಾಲ್, ಶಿಷ್ಟಾಚಾರದ ವಿಷಯ. ಆದರೆ ನಾವ್ಯಾಕೆಲ್ಲ ಇಷ್ಟು ತಲೆ ಕೆಡಿಸ್ಕೊಂಡು ಓಡಾಡ್ತೀವಿ ಅಂದರೆ ಜನ ಸೇರಿಸ್ಬೇಕು, ಈ ಜನಕ್ಕೊಂದು ಹೆಮ್ಮೆ ವಿಷಯ, ಈ ಹೆಮ್ಮೆ, ಈ ಹಬ್ಬದಲ್ಲಿ ಈ ಸಂಭ್ರಮವನ್ನು ಸಂಭ್ರಮಿಸ್ಬೇಕು, ಈ ವಾತಾವರಣವನ್ನು ಸಂಭ್ರಮಿಸ್ಬೇಕು ಅನ್ನೋ ಕಾರಣಕ್ಕಾಗಿ ನಾವೆಲ್ಲ ಓಡಾಡಿ ಕೆಲಸ ಮಾಡ್ತಾ ಇದ್ದೀವಿ.
ಮುಖ್ಯವಾಗಿ ಆರೋಪಗಳು ಬರ್ತಾ ಇರೋದು ಹಿನ್ನೀರು ಪ್ರದೇಶದ ಮತ ಬ್ಯಾಂಕ್ ಅನ್ನು ಗಟ್ಟಿಪಡಿಸಿಗೋಸ್ಕರ ಬಿಜೆಪಿ ಪಕ್ಷದವರು ಈ ಕಾರ್ಯಕ್ರಮವನ್ನು ರಾಜಕೀಯವಾಗಿ ಮಾಡಿಕೊಳ್ಳುತ್ತಿದ್ದಾರೆ ಅಂತ ಹೇಳಿ ಆರೋಪಗಳು ಕೇಳಿಬರ್ತಿದೆ.
ಯಾವ ಆರೋಪವೂ ಇಲ್ಲ. ಇದೊಂದು ಐತಿಹಾಸಿಕ ವಿಷಯ. ಏನು ತಮಾಷೆನೇನ್ರಿ, ಸೇತುವೆ ಅಷ್ಟು ದೊಡ್ಡದು ಕಟ್ಟೋದು ಅಂದ್ರೆ ಆ ಸೇತುವೆ ಕಟ್ಟೋದ್ರ ಹಿಂದೆ ಅನೇಕ ಜನರ ಹಿರಿಯರ ಹೋರಾಟ ಇದೆ, ಈ ಕಾಲದ ಸ್ನೇಹಿತರ ಹೋರಾಟ ಇದೆ.
ನಾನೊಬ್ಬ MLA ಆದಾಗ ನಂದು ಅದು, ನಾನು 6 ಸಾರಿ ಇದೇ ಸೇತುವೆ ಡೆಲ್ಲಿಗೂ ಹೋಗಿ ಬಂದಿದ್ದೇನೆ. ಅದನ್ನೆಲ್ಲ ವಿವರಗಳು ಬೇರೆ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಅಗತ್ಯ ಇಲ್ಲ. ನಮ್ದೆಲ್ಲ ಅಳಿಲು ಸೇವೆ. ಯಡಿಯೂರಪ್ಪನವರು ಇದನ್ನು ಸೇತುವೆ ಮಾಡಿಸ್ಕೊಟ್ಟಿದ್ದಾರೆ. ಅವ್ರು ಲೋಕಸಭಾ ಸದಸ್ಯರಾಗಿದ್ದರಿಂದ ಈ ಸೇತುವೆ ಇಷ್ಟು ಬೇಗ ಆಯಿತು. ಇಲ್ಲದಿದ್ರೆ ಇನ್ನು 20-25 ವರ್ಷಕ್ಕೂ ಆಗ್ತಿತ್ತೋ ಇಲ್ಲ. ನಾವೇ ಸೇತುವೆ ನಮ್ಮ ಕಾಲದಲ್ಲೇ ಸೇತುವೆ ಮೇಲೆ ಓಡಾಡಂಗೆ ಆಯ್ತಲ್ಲ, ಅದು ಕನಸಲ್ಲೂ ಎಣಿಸಿರ್ಲಿಲ್ಲ. ಅದೇ ಒಂದು ಹೆಮ್ಮೆ. ಆ ಹೆಮ್ಮೆಯನ್ನು ಅನುಭವಿಸ್ಲಿಕ್ಕೆ ತಾಲೂಕಿನ ಜನರು, ಹೊಸನಗರದ ಜನರು, ಈ ನಾಡಿನ ಜನರು, ಸಿಗಂದೂರು ಭಕ್ತರು ಬನ್ನಿ ಅಂತ ಕರೆ ಕೊಡ್ತಿದ್ವಿ. ನಿಮ್ಮ ನೋಡಿ, ಈ ಸೇತುವೆ ಕಟ್ಟಿಸಿದ್ದು ಯಡಿಯೂರಪ್ಪನವರು. ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. ಲೋಕಸಭಾ ಸದಸ್ಯರಾಗಿ ಅವರು ಒಂದಿಷ್ಟು ಓಡಾಡಿ ಕೆಲಸ ಮಾಡಿದ್ದಾರೆ. ಇನ್ನು ನನ್ನನ್ನು ಸೇರಿದಂಗೆ ಹೋರಾಟಗಾರ ಪರಮೇಶ್ವರಯ್ಯನವರು ಸಮಕಾಲ ಸೇರಿದಂಗೆ, ಪ್ರಸನ್ನ ಅವರು ಸ್ನೇಹಿತರು ಸೇರಿದಂಗೆ, ಎಲ್ಲ ಪಕ್ಷದವರು, ತಿಮ್ಮಪ್ಪನವರು ಸೇರಿದಂಗೆ ಒಂದಿಷ್ಟು ಪ್ರಯತ್ನ ಮಾಡಿದ್ದೇವೆ. ಯಡಿಯೂರಪ್ಪನವರು ಸೇತುವೆ ಕಟ್ಟೋದ್ರಲ್ಲಿ ರಾಮನಾದರೆ ನಾವೆಲ್ಲ ವಾನರರು, ಆಯ್ತಾ? ಮತ್ತು ಈ ಉದ್ಘಾಟನಾ ಸಂದರ್ಭದಲ್ಲಿ ಪ್ರೋಟೋಕಾಲ್ ಇದೆ. ಶಿಷ್ಟಾಚಾರದ ಪ್ರಕಾರ MLA ಅವರು ಇರಬೇಕು, MPನೂ ಇರಬೇಕು, ರಾಜ್ಯ ಸರ್ಕಾರದ ಸರ್ಕಾರ ಇರಬೇಕು, ಕೇಂದ್ರ ಸರ್ಕಾರ ಇರಬೇಕು. ಅವ್ರು ಮಾಡಬೇಕು, ನಾವು ನೋಡಬೇಕು, ನಾವು ಸಂತೋಷ ಪಡ್ತೇವೆ ಅದನ್ನೆಲ್ಲ ನೋಡಿ.